ಇವಿಷ್ಟು ಪ್ಯಾಕಿಂಗ್ ಮಾಡಿದ್ದು ಹೆಂಗಿಟ್ಟೆ ನೋಡ್ರಿ. ಇಲ್ಲಿ ಈಗ ಇನ್ನೂ ಪ್ಯಾಕಿಂಗು ಮತ್ತು ಫೋಟೋ ಶೂಟ್ ಎಲ್ಲ ನಡೆಯಕತ್ತೈತಿ. ಅಲ್ಲೆಲ್ಲ ಹೊಂದಿಸಿ ಇಡಾಕತ್ತೇವಿ. ಏ ಅದಲ್ಲ, ಅದನ್ನ ತೆಗಿ, ಅಲ್ಲೈತಿ ಕವರ್. ನಾವು ಹೇಳಕತ್ತ 15 ದಿನ ಆತಳಪ್ಪ. ನಮಸ್ಕಾರ ಎಲ್ಲರಿಗೂ. ನಾನು ರಿಟೇಲ್ನು ಸೇಲ್ ಮಾಡ್ತೇನೆ ಮತ್ತು ಹೋಲ್ಸೇಲ್ನು ಸೇಲ್ ಮಾಡ್ತೇನೆ. ಚೆಕ್ ಸೀರೆ ಮತ್ತು ಇವು ಮೈಸೂರು ಸೆಮಿ ಎಲ್ಲ ಥರದ ಸೀರೆನೂ ಕ್ವಾಲಿಟಿ ಅಂದ್ರೆ ಮಸ್ತ್ ಇರ್ತಾವೆ. ನೀವು ಆರಾಮ್ಸೆ ಕಣ್ಮುಚ್ಚಿ ತೊಗೋಬೋದು. ಈಗ ಸದ್ಯಕ್ಕೆ ಒಂದು 12 ಸೀರೆ ನಾನು ಕಳ್ಸಾಕತ್ತೀನಿ ನನ್ನ ಕಸ್ಟಮರ್ಗೆ. ಬ್ಲೂ 5 ಮತ್ತು ಕಾಫಿ ಬ್ರೌನಲ್ಲಿ 3, ಹಾಫ್ ಆ್ಯಂಡ್ ಅಪ್ಪಲ್ಲಿ 2. ಇವು ಇಷ್ಟು ಈಗ ಏನು ತೋರ್ಸಾಕತ್ತೈತಲ್ಲ, ಇವು ಇಳಕಲ್ ಸೀರೆ, ಕಾಟನ್ ಸೀರೆ ಬರ್ತಾವ. ಕಾಟನ್ ಸೀರೆ ಅಂತಂದ್ರೆ ಕೆಲವರು ಉಬ್ ನಿಂದಿರ್ತಾವ, ಹಂಗಕ್ಕ ಹಿಂಗಕ್ಕ ಅಂತಾರ. ನಮ್ಮ ತಂದಿರೋದ್ರಿಂದಾಗೆ ಏನು ಪ್ರಾಬ್ಲಮ್ ಬರಂಗಿಲ್ಲ. 100% ಎಲ್ಲ 200% ನಾವು ಗ್ಯಾರಂಟಿನ ಕೊಡ್ತೇವೆ. ಫಸ್ಟ್ ಕ್ವಾಲಿಟಿನ ಇರ್ತೈತಿ. ಕೆಲವರು ಹೆಂಗಂತಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು, ಇದರಲ್ಲಿ ಒಂದು 5 ಥರದ ಕ್ವಾಲಿಟಿ ಬರ್ತೈತಿ. ನಮ್ದು ಪ್ಯೂರ್ ಮಸರ ಇರ್ತೈತಿ, ರೀಸನಬಲ್ ರೇಟ್ ಇರ್ತೈತಿ, ಬೆಸ್ಟ್ ಕ್ವಾಲಿಟಿ ಐತಿ. ನೀವು ಆರಾಮ್ಸೆ ಕಣ್ಮುಚ್ಚಿ ತೊಗೋಬೋದು. ಇದರಲ್ಲಿ ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಫುಲ್ಲು ಟ್ರೆಂಡಿಂಗಲ್ಲಿರುವಂಥ ಸೀರೆ ಮೈಸೂರು ಸೆಮಿ. ಹಂಗೆ ಪೇಜ್ನ ಫಾಲೋ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ವಿಡಿಯೋನ ಶೇರ್ ಮಾಡಿರಿ. Thank you all. Online payment ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಕೇಳಕ್ಕೆ ಹೋಗ್ಬೇಡ್ರಿ. ಇದ್ರೊಳಗೆ ಯಾವ್ದು ಇಷ್ಟ ಆಕೈತೆ ಅಂದ್ರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಇದಂತೂ ಪ್ಲೇನಲ್ಲಿ ನೋಡ್ರಿ, ಕಲರ್ ಕಾಂಬಿನೇಷನ್ ಅಂದ್ರೆ ಮಸ್ತ್ ಐತಿ. ಲೈಟ್ ಪಿಂಕ್ ಮತ್ತು ಬಾಟಲ್ ಗ್ರೀನ್ ಬಾರ್ಡರ್ ಬಂದೈತಿ. ಇದ್ರೊಳಗೆ ಕಲರ್ಸ್ ಅವೈಲೇಬಲ್ ಅದಾವ.
ಬರ್ರಿಪ್ಪ ಬರ್ರಿ, ಬರ್ರಿವ್ವ ಬರ್ರಿ, ಅಕ್ಕಗಳ ಸೀರೆ ಪರ್ಚೇಸ್ ಮಾಡಿರಿ. ಪಟ ಪಟ ಬರ್ರಿ, ದಸರಾಕ ದೀಪಾವಳಿಗೆ ಸೀರೆ ಒಯ್ರಿ, ಉಟ್ಕೊಂಡು ಪೂಜೆ ಮಾಡಿರಿ.
ಇಲ್ಲಿ ಅಡ್ರೆಸ್ ತೆಗಿತೀನಿ ನೋಡ್ರಿ. ಸೀರೆ ಈ ಮಸ್ತ್ ಐತಿ. ಇಲ್ಲಿ ಸೆರಗ್ ಬರ್ತೈತಿ.
ಅದು ಒಂದು ಹಾಳಿ ಹಾಕಲ್ಲಿ ಅರ್ಧಲ್ಲಿ.
ಅಲ್ಲಿ ಇನ್ನೊಂದು ಅದೈತಲ್ಲ, ಅದು ಹರಿತನಲ್ಲ.
ಇಲ್ಲ, ಒಂದೀಟ್
ಇನ್ನೊಂದು ಹಾಳೆ ಹಾಕೊಂಡು ಅದಕ್ಕೆ. Address Government Hospital Street, Mudukulathur. ಏ, ವಿಡಿಯೋ ಮಾಡಕತ್ತೀನಿ, ನಂಗೆ ಓದಕ್ಕಾಗಲ್ತ. ರಾಮನಾಥ್ಪುರಂ ಡಿಸ್ಟಿಕ್ ಬರ್ತೈತಿ ಇದು, ರಾಮನಾಥ್ಪುರಂ. ಒಬ್ರು ಸೀರೆ ಆರ್ಡರ್ ಮಾಡ್ಯಾರ್ರಿ. ರಾಮನಾಥ್ಪುರಂ ಡಿಸ್ಟಿಕ್ ಬರ್ತೈತಿ ಇದು. ತಮಿಳ್ನಾಡ, ಆಂಧ್ರನ ನನ್ಗೆ ಗೊತ್ತಾಗಲ್ತ. ಅವರಿಗೆ ಕನ್ನಡ ಬರಂಗಿಲ್ಲ. ಕನ್ನಡ ಬಿಟ್ರೆ ನನಗೆ ಬ್ಯಾರೆ ಭಾಷೆ ಬರಂಗಿಲ್ಲ. ಒಂದು ಎಷ್ಟಂದ್ರೆ ಒಂದು ಏಳೆಂಟು 10 ಜನ ಕಸ್ಟಮರ್ಸ್ ಅದಾರ. ಎಷ್ಟು ಖುಷಿ ಆಕೈತೆ ಅಂತಂದ್ರೆ, ನನಗೆ ಭಾಷೆ ಬರಂಗಿಲ್ಲ, ಬಟ್ ಬೇಸಿಕ್ ಇಂಗ್ಲೀಷ್ ನಾನು ಮಾತಾಡ್ತೇನೆ. ಅವ್ರ ಜೊತೆ ಮಾತಾಡೋದು ಎಸ್ ಮ್ಯಾಮ್, ನೋ ಮ್ಯಾಮ್ ಅಂತ ಇಷ್ಟು ಬೇಸಿಕ್ ಇದ್ರೆ ಸಾಕು. ಕೆಲವ್ರಿಗೆಲ್ಲ ವಿಡಿಯೋ ಕಾಲ್ ಮಾಡಿ ತೋರಿಸ್ತೇನೆ. ಈಗ ಅವ್ರು ಸೆಲೆಕ್ಟ್ ಮಾಡ್ಯಾರ ಸೀರೆನ. ಒಂದೇ ಸಲ ಅವ್ರ ಎಷ್ಟಂತಂದ್ರೆ ಇದೊಂದು ಸೀರೆ, ಇದೊಂದು ಸೀರೆ ಮತ್ತು ಮೂರು ಸೀರೆದು ಒಮ್ಮೆ ಅಮೌಂಟ್ ಪೇ ಮಾಡ್ಯಾರ. ಇವ್ರು ಫಸ್ಟ್ ಫಸ್ಟ್ ಟೈಮ್ ನನ್ನ ಹತ್ರ ಆರ್ಡರ್ ಮಾಡಿದ್ದು. ಇನ್ನೊಂದಿಷ್ಟು ಜನ ರೆಗ್ಯುಲರ್ ಆಗಿ ಆರ್ಡರ್ ಮಾಡ್ತಾರೆ. ಇಳಕಲ್ ಸೀರೆ ನೋಡ್ರಿ. ನಮ್ಮ ಇಳಕಲ್ ಸೀರೆನ ನಮ್ಮ ಕರ್ನಾಟಕದವರ ಟ್ರಸ್ಟ್ ಇಡಂಗಿಲ್ಲ. ಯಾಕಂದ್ರೆ ಭಾಳಷ್ಟು ಸ್ಕ್ಯಾಮ್ ನಡೀತಾವ, ಮೋಸ ಆಕಿರ್ತಾವ. ತಪ್ಪಂತಲ್ಲ ಅದೇನ, ಬಟ್ ಅವ್ರಿಗೆ ಭಾಷೆನೂ ಬರಂಗಿಲ್ಲ, ಏನೂ ಇಲ್ಲ. ಒಂದು Instagram ಪೇಜ್ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲ ನೋಡಿ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಆರ್ಡರ್ ಕೊಡ್ತಾರೆ. ಖುಷಿ ಆಕೈತಿ. ನಂಬಿಕೆ ಇಟ್ಟ ತರಿಸ್ಕೋಬೇಕ. ಬಟ್ ಹಂಗಂತೇಳಿ ಎಲ್ಲರೂ ನಂಬಾರ್ದ, ಮೋಸ ಸಾಕಷ್ಟು ಸಲ ಆಕೈತಿ. ನನ್ನ ಮಗಳು ತೆಗ್ದು ತೆಗ್ದು ಯಾಕತ್ತಳು. ಇವಿಷ್ಟು ಸದ್ಯಕ್ಕೆ ಈಗ ಆರ್ಡರ್ ಬಂದಿರೋದು, ಬುಕ್ ಆಗಿರೋದು. ಆಲ್ರೆಡಿ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡೆ ನಾವು ಇವನ್ನ. ಈಗ ಅವ್ರಿಗೆ ಪ್ಯಾಕಿಂಗ್ ಮಾಡಿ ಬಡ ಬಡ ಕಳಿಸ್ಬೇಕಾ. ಕೆಲವೊಂದಿಷ್ಟು ಇದ್ರೊಳಗೆ ಯಾವ್ದು ಉಳಿತಾವಲ್ಲ, ನನ್ನ ಫೋಟೋನ ಕಳಿಸ್ತೀನಿ. ಇದು ನೋಡಿ, ಕಲರ್ ಕಾಂಬಿನೇಷನ್ ಅಂತ ಮಸ್ತ್ ಐತಿ. ಯೆಲ್ಲೋ ಮತ್ತು ಗ್ರೀನ್ ಸೂಪರ್ ಆಗೈತಿ.
ಮಮ್ಮಿ ನರಿ, ಮಮ್ಮಿ ನರಿ, ನರಿ ಬಾಯ್ಲಿ ಹೋತ್ ಕಬ್ನ್ಯಾಗ ಹೋತಲ್ಲಿಗೂ.
ನೋಡ್ರಿ, ನರಿ ನಮ್ಮ ಕೋಳಿ ಎಲ್ಲ ತಿಂದು ತಿಂದು ಇಷ್ಟು ಖಾಲಿ ಮಾಡಿಬಿಟ್ಟೈತೆ. ನಾವು ಒಳಗನ ಬ್ಯುಸಿ ಆಗಿಬಿಡ್ತೇವಿ, ಅದು ಬಂದಿದ್ದು ಗೊತ್ತನಾಗಂಗಿಲ್ಲ. ಇವಿಷ್ಟು ಕಲೆಕ್ಷನ್ ಅದ ನೋಡ್ರಿ, ಹೊಸ ಹೊಸವು.
ಹೆಂಗ್ ಮಡ್ಚಿರ್ತಾರ ನೋಡಿ ನಿಮ್ ಗಳಿಗೆ. ಉದ್ದ. ಓ, ಹಿಡಿತೀನಿ ನಾವು.
ಸಾಮಾನ್ ಹಿಡಿ.
ಎದ್ದಿದ್ದಿಲ್ಲ ಒಬ್ರಿಗೆ ಕೈ ಬಿಡ.
ನಾವು ಹೇಳೋದ ಬೇರೆ, ನೀವು ಹೇಳೋದ ಬೇರೆ. ಹರಿದು ಹೋಗತ್ತದ. ಎಟ್ಟರ ತ್ರಾಸ ಮಾಡ್ಕೊಳಕತ್ತೀನಿ, ನೀ ಏನು ಮಾಡಾಕತ್ತೀನಿ, ನಿನಗೆ ಚಂದ ಅದ. ಏನು ಸರ? ಸರ್, ಅದ ಬಸ್ಸಿಗೆ ಎಟ್ಟ ಫೋನ್ ಹಚ್ತೀನಿ ನೋಡ್ರಿ. ಇಲ್ರಿ, ಅಂದ್ರೆ ಏನೋ ರಾಮದುರ್ದಾಗ ಅದಾರ, ಮೂರಕ್ಕೆ ಬರ್ತನದ ಏನೋ ಅಂದ್ರಂತ್ರಿ ನಮ್ಮ ಮಿಸಸ್ ಅವ್ರು ಅಂದ್ರ ಅದಕ್ಕೆ. ಹಾಂ ರೀ. ಇಲ್ರಿ, ಅವ್ ತೊಗೊಂಬಂದ್ರೆ ತೀರಾ ಚಲೋ ಬಿಡ್ರಿ ನಮಗೆ ರೀ, ಕಿರಿಕಿರಿನ ಇಲ್ರಿ.
ಅವ್ರ ನಂಬರ ಕೊಡೋರ್ ಅವ್ರಿಗೆ.
ಇಲ್ಲಿಕ ಅವ್ರ ನಂಬರ್ ಕೊಟ್ಬಿಡ್ರಿ ನನಗೆ.
ಎಲ್ಲ ಪಿಲ್ಲಪ್ಪ ಮನ್ಯಾಗ.
ಕಳಿಸ್ತೀರಿ ನಂಬರ್ ರೀ?
ಈ ಬಡಬರ್కి ಒಯ್ಯಬೇಕಲ್ಲ, ಬಡಬರ್ಕಿ ಒಯ್ಯ. ಸರಿ.
ಏ, ಹಂಗೆ ಹಾಕೋ. ಏನ್ ಮಾಡತ್ತಾನ ಎಲ್ಲ?
ಬಿಡಲ್ಲ ಬಾಪ, ನಮ್ಮ ಮನೆ ಬರಂಗೈತಿ ಬಾ ಏನು.
ನಿನಗ ಭಾಳ ವಿಚಿತ್ರ ಅದೀನಿ ತಗೊಳಕ್ ಹೋದ್ರ
ವಿಚಿತ್ರ ಅದೇ.
ಮಗನ ಹೋಗ್ಯಾರ ಈಗ ನನಗೆ ಹೋಗ್ಯಾರಾಗತ್ತ ಅಲ್ಲ ಹುಳು ಹೌದ ಗಂಡ ಮಗನ.
ಇದನ್ನೊಂದು ತೊಗೊಂಡ್ ಹಾಕು, ಒಳಗ್ ಗುಲಾಲ್ ಐತ.
ಅದನ್ಯಾಕೆ ಓದಿದಿಪ್ಪ ಗುಲಾಲ್ ಮುನುಗಸಕ? ನೋಡಿ ಇಷ್ಟು ಪಾರ್ಸಲ್ ನೋಡ್ರಿ. ಕೈ ಹರಿ ಹರಿ ಹರಿತೈತಿ.
ಬ್ಲ್ಯಾಕಿ ಮಕ್ಕೊಂದೈತಿ ಇಲ್ಲಿ ಮಮ್ಮಿ, ಬ್ಲ್ಯಾಕಿ.
ತಡಿ.
ಹಂಗ ಹೋಗ್ಲಾ ಅವ್ನ ಬನೇನಾರ ಯಾಕ? ಏ ನರಿ ದೂರಿಗೆ ಹೋಗ್ಕಿರಿ. ಹಾಂ ಹಾಂ, ಲೋಕಾಪುರಕ್ಕೆ ವಿಟಲ್, ಲೋಕಾಪುರಕ್ಕೆ ಬರೀ ಮ್ಯಾಗ ಹೋದ್ರಿ. ನೀ ಜಾಕ ಮಾಡಿಲ್ಲ?
ಇಲ್ಲ.
ಹೊಟ್ಟೆ ನೀನು ಒಂದ ಎಷ್ಟು ದಿನ ಆತ್ ಜಾಕ ಮಾಡ್ಲಾರ್ದ? ಜಾಕ ಮಾಡಕ್ ಹೋಗುದಿಲ್ಲ ನೋಡ ಆಟಾಡ. ನಡಿ ಬ್ಲಾಕಿ, ನಡಿ ನೀನು. ಮಾಡ್ಸದ ಬ್ಲಾಕಿ ಮಗನ ಏನಲ್ಲೇ ಬಯಸ್ಕೊಂಡು ಬಯಸ್ಕೊಂಡು ಕೈ ಹಿರಿ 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 ಆಗ್ತದೆ.
ಮತ್ತೆ ಎತ್ತಿ ಯಾಕ?
ಹಾ, ಕಣ್ಮಚ್ಚ ನೋಡ. ಅಯ್ಯೋ, ಮಿಸ್ ಆತೋ ಇವತ್ತತ್ತಿ. ಹಾ, ನೋಡ್, ನಿನ್ನ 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 ಕಟ್ಟದ ಬಿಡ್ತಾನೆ. ನರಿ ತಿನ್ನಾಕತೈತಿ, ಅವಾಗ ಬರೋದು ಬಿಟ್ಟುಕೊಟ್ಟ.
ಚಾರ್ಲಿ ಎಲ್ಲಿ ಹೋಗಿನಿ? ಇಲ್ಲಿ ನಿಮ್ಮ ಅಣ್ಣ ಬಂದಾನ.
ಅದಾವ.
ಯಾರದಾವ? 2 2 3 ಅದು.
ಸೀರೆ ಹಿಡಿಯುವಂಥದ್ದು ಅಷ್ಟೇ ಸಾಕು ನಮಗೀಗ.
ಹಾಂ ರೀ. ಹಾಂ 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 3.5 ರೂಪಾಯಿ ಬೀಳ್ತಾವನ್ರಿ? ಹಾಂ, ಅಂದ್ರೆ 4 ರೂಪಾಯಿ ಏನ್ರಿ? ಹಾಂ ರೀ. ಅಂದ್ರೆ ಒಂದು ಕವರಿಗೆ ಎಷ್ಟು ಬೀಳ್ತಾವಂತ್ರಿ ನಾವು ಮಿನಿಮಮ್ ರೀ? ಅದ ಒಂದು ಪೀಸಿಗೆ ರೀ. ಅದ GST ಹಿಡ್ಕೊಂಡು ಎಷ್ಟು ಬೀಳತ್ರಿ? 4 ರೂಪಾಯಿ ಬೀಳತ್ರ, 4.5 ಬೀಳ್ತತ್ರಿ? ಹಾಂ, ಅಂದ್ರೆ 4 ರೂಪಾಯಿ, 4 ರೂಪಾಯಿ 13 ಪೈಸೆ.
ತೋರ್ಸು, ತೋರಿಸ್ಪ.
ನಮಗೆ GST ಇದು ಏನು ಇಲ್ರಿ ನಮ್ದು ರೀ. GST ಬೇಕಾಗಿಲ್ಲ ರೀ ನಮ್ದು ರೀ. ಹಾಂ, ನಮ್ಗೆ GST ಇಲ್ರಿ ಅದಕ್ಕೆ ರೀ. ಈಗ 4 ರೂಪಾಯಿ ಆಯ್ತು. ನಾವು ನಾಳೆಗೆ ಮಾತಾಡ್ಕೊಂಡ್ರೆ ನಿಮ್ಮ ಇದು ಈ ನಂಬರ್ಗೆ ವಾಟ್ಸಪ್ ಐತಲ್ರಿ, ಇದಕ್ಕೆ ಡೀಟೇಲ್ಸ್ ಎಲ್ಲ ಕಳಿಸ್ತೀರಿ ಏನು ಹಾಕ್ಬೇಕು.
ಮಗನ, ಹಿಂಗಲ್ಲ, ಹಿಂಗ ಡಿಸೈನಿಂಗ್.
ಹಾಂ ಹಾಂ ಸರಿ, ಅದಕ್ಕೆ ಡೀಟೇಲ್ಸ್ ಹಾಕ್ತೀರಿ
ಹಿಂಗೆ ಸ್ವಲ್ಪ ಉಲ್ಟಾ
ನೀ
ಏನು ಏನು ಏನು.
ಇಟ್ಟ ನೋಡು. ಉಲ್ಟಾ ಯಾಕೆ ಇಟ್ಟಿ ಪಣಿ ಮಗನ?
ಆ ಬರಮ್ಮೆ.
ಸ್ವಲ್ಪ ಮಾಡಿ ಅವನು ನಂಬರ್ ಕಳ್ಸಾಕ್ರಿ ಬೇಕಾದ್ರೆ.
ತೋರ್ಸು. ಇದು ಫೋಟೋ ಐತಿ.
ಇಲ್ಲ.
ನಾಳೆ ಎಷ್ಟು ದಿನ ಬೇಕು? ಹೌದಾ?
ನಮಸ್ಕಾರ ಎಲ್ಲರಿಗೂ. ನಾನು ಮಾತಾಡಿ ಸ್ಟಾಕ್ ಮಾಡ್ಸೀನಿ ಲೋಟಸ್ ಬಾರ್ಡಲ್ಲೇ ಫುಲ್ ಡಿಮ್ಯಾಂಡಿಂಗ್ ಸಾರಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇದ್ರೊಳಗೆ ಸೆರಗ್ ಹೆಂಗೆ ಬರ್ತೈತೆ ಅಂತೇಳಿ ತೋರಿಸ್ತೇನೆ ನಾನು. ಕಾಣಿಸ್ತೈತಿಲ್ಲ, ಸೆರಗ ಈ ಥರ ಬರ್ತೈತಿ. ರನ್ನಿಂಗ್ ಬ್ಲೌಸ್ ಬರ್ತೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಎಕ್ಸ್ಟ್ರಾ ಬ್ಲೌಸಿಂದ ಎಕ್ಸ್ಟ್ರಾ ಚಾರ್ಜಸ್ ಆಕೈತಿ 1700 ರೂಪಾಯಿ ಸೀರೆಗೆ. ಇದ್ರೊಳಗೆ ರನ್ನಿಂಗ್ ಬ್ಲೌಸ್ ಇರ್ತೈತಿ. ನೀವು ಬೇಕಿದ್ರೆ ರನ್ನಿಂಗ್ ಬ್ಲೌಸ್ ಆದ್ರೂ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲಾಂದ್ರೆ white blouse extra. Free shipping ಇರ್ತೈತಿ ಆಲ್ ಓವರ್ ಇಂಡಿಯಾ. ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಸಿಂಗಲ್ ಕಲರಲ್ಲಿ, ಇದರಲ್ಲಿ ಮತ್ತೆ ಕಲರ್ ಕೇಳಕ್ಕೆ ಹೋಗ್ಬೇಡ್ರಿ, ಕಲರ್ ಇಲ್ಲ. ಇದು ಕಾಫಿ ಬ್ರೌನಲ್ಲಿ ನಾನು ಲೋಟಸ್ ಬಾರ್ಡರ್ ತರ್ಸೀನಿ. ಮತ್ತು ಇದು ಸ್ವಲ್ಪ ಮೆರೂನ್ ಕಲರ್, ಮೆರೂನಲ್ಲಿ ಬರ್ತೈತಿ, ವೈನ್ ಕಲರ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಈ ಬಾರ್ಡರ್. ಕೆಲವ್ರು ಏನು ಮಾಡ್ತಾರಂದ್ರೆ ಸ್ಮಾಲ್ ಬಾರ್ಡರ್ ಕೇಳ್ತಾರೆ, ಅಂಥವ್ರಿಗೋಸ್ಕರ ಅಂತೇಳಿ ಸ್ಮಾಲ್ ಬಾರ್ಡರ್ ಸಹಿತ ತರ್ಸೈತಿ. ಕ್ವಾಲಿಟಿ ಅಂದ್ರೆ ಮಸ್ತ್ ಅದಾವ. ಕ್ವಾಲಿಟಿ ಇಶ್ಯೂ 1% ಬರಂಗಿಲ್ಲ, ನೀವು ಆರಾಮ್ಸೆ. ನಮಸ್ಕಾರ ಎಲ್ಲರಿಗೂ. ನಾನು ಮತ್ತೊಂದಿಷ್ಟ ನ್ಯೂ ಕಲೆಕ್ಷನ್ ಸೀರೆಗಳನ್ನ ತಂದೇನಿ ಸೆಮಿ ಮೈಸೂರಲ್ಲಿ. ಮತ್ತು ಈ ಥರದ ಫ್ಲವರ್ ಡಿಸೈನಲ್ಲಿ ಐತಿ ಕೇಳ್ತಿದ್ರೆ, ಕಲಂಕಾರಿ ಡಿಸೈನ್ ಅಂತ ಹೇಳ್ತಾರೆ, ಒಂದೊಂದು ಕಡೆ ಫ್ಲವರ್ ಡಿಸೈನಲ್ಲಿ ಅಂತ ಹೇಳ್ತಾರೆ. ಆ ಥರದ ಸೀರೆಗಳನ್ನ ತಂದೇನಿ. ಈಗಷ್ಟನ್ನ ನ್ಯೂ ಸ್ಟಾಕ್ ಬಂದೈತಿ. ನಿಮ್ಗೆ ಇದರಲ್ಲಿ ಯಾವ ಸೀರೆ ಇಷ್ಟ ಆಕೈತಿ, ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. 4 to 7 ಡೇಸಲ್ಲಿ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿಗೆ ತಲುಪ್ತಾರೆ. ಡೋರ್ ಡೆಲಿವರಿನ ಕೊಡ್ತೇವೆ. ನೀವು ಹಾಕಿರೋ ದುಡ್ಡಿಗೆ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ಆರಾಮ್ಸೆ ನಂಬಿ ತೊಗೋಬೋದು. ಹಂಗೆ ಪೇಜ್ನ ಫಾಲೋ ಮಾಡ್ಕೊರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ವಿಡಿಯೋನ ಶೇರ್ ಮಾಡಿರಿ.
ಇಲ್ಲಿಗೆ ಕಾಫಿ ಬ್ರೌನಲ್ಲೇ ಎರಡು ಡಿಸೈನಲ್ಲಿ ತರ್ಸೇನಿ ನಾನು. ಒಂದು ಲೋಟಸ್ ಬಾರ್ಡರ್, ಇನ್ನೊಂದು ಸ್ಮಾಲ್. ಕೆಲವರು ಏನು ಮಾಡ್ತಾರೆ ಅಂದ್ರೆ ಸ್ಮಾಲ್ ಬಾರ್ಡರ್ ಬೇಕ್ರಿ ನಮಗಂತ ಹೇಳ್ತಾರೆ. ಅಂಥವ್ರಿಗೋಸ್ಕರ ಅಂತೇಳಿ ಸ್ಮಾಲ್ ಬಾರ್ಡರಲ್ಲೂ ತರ್ಸೇನಿ. ನಿಮ್ಗೆ ಯಾರಿಗಾದ್ರೂ ಯಾವ್ದು ಸೀರೆ ಬೇಕಾ, ಇಷ್ಟ ಆಕೈತೆ, ಅದನ್ನ ಸ್ಕ್ರೀನ್ಶಾಟ್ ತೆಗದ ನೀವು ಫೋಟೋನ ಕಳಿಸ್ರಿ. ಸಪ್ರೇಟ್ ಮತ್ತು ಫೋಟೋನ ವಿಡಿಯೋನ ಕೇಳಕ್ಕೆ ಹೋಗ್ಬೇಡ್ರಿ. ಇಲ್ಲೇನು ಕಲರ್ ತೋರ್ಸೇನಿಲ್ಲ, ಸೇಮ್ ಕಲರ್ ಇರ್ತಾವೆ, ಕಲರಲ್ಲಿ ಏನು ಚೇಂಜಸ್ ಇರಂಗಿಲ್ಲ. ಕ್ವಾಲಿಟಿ ಅಂತೂ ಮಸ್ತ್ ಅದಾವ, ನಿಮ್ಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಕ್ಕವ. ಆದಷ್ಟು ಪೇಜ್ನ ಫಾಲೋ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ವಿಡಿಯೋನ ಇಷ್ಟ ಮಾಡಿರಿ. Thank you. ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತ ಪ್ರೆಸೆಂಟ್ ಮಾಡ್ತಿರೋದ ಈ ಪಟ್ಟಿ ಸಿಲ್ಕ್ ಅಂತ ಬರ್ತಾವು. ಕೆಲವರ ಮೈಸೂರು ಸೆಮಿ ನೋಡಿ ನೋಡಿ ನಮಗೂ ಬ್ಯಾಸರ ಆಗೈತ್ರಿ, ಬ್ಯಾರೆ ಥರ ಸೀರೆಗಳನ್ನ ತೋರಿಸ್ರಿ ಅಂತ ಅನ್ನಕತ್ತೀರಿ. ಹಾಗಾಗಿ ಅವ್ರಿಗೋಸ್ಕರ ಅಂತ ಹೊಸ ಕಲೆಕ್ಷನ್ ತಂದೇನಿ. ರೀಸನಬಲ್ ರೇಟಲ್ಲಿ ಅದ, 999 ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಫಾಸ್ಟಾಗಿ ಬುಕಿಂಗ್ ಮಾಡ್ಕೊರಿ. ಇದ್ರಲ್ಲಿ ಎಷ್ಟು ಕಲರ್ಸ್ ಬರ್ತಾವ ಅಂತ ತೋರಿಸ್ತೇನೆ ನಾನು. ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. 4 ಟು 7 ಡೇಸಲ್ಲಿ ಡೋರ್ ಡೆಲಿವರಿನ ಕೊಡ್ತೇನೆ. ನಿಮ್ಮ ಮನೆ ಬಾಗಿಲಿನ ಸೀರೆ ಬಂದ ತಲುಪ್ತಾವು. ಫಾಸ್ಟಾಗಿ ಬುಕಿಂಗ್ ಮಾಡ್ಕೋಬೇಕು. ಯಾರು ಫಸ್ಟ್ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸ್ತಿರಲ್ಲ, ಅವ್ರಿಗೆ ಮಾತ್ರ ಸಿಗಾಕತ್ತಾವ ಸೀರೆಗಳು. ಇದರಲ್ಲಿ ಎಷ್ಟು ಕಲರ್ ಬರ್ತಾವ ಅಂತೇಳಿ ನಾನು ತೋರ್ಸಾಕತ್ತೀನಿ. ಕ್ವಿಕ್ ಆಗಿ ನೋಡ್ಕೊರಿ. ಇದು ಸೆರಗ್ ಬರ್ತೈತಿ, ಕಾಣಿಸ್ತೈತಿಲ್ಲ, ಇದು ಸೆರಗ. ಇದು ಬ್ಲೌಸ್. ಬ್ಲೌಸ್ ನಿಮ್ಗೆ ಪ್ಲೇನಲ್ಲಿ ಸಿಗ್ತೈತಿ. ಹಂಗ ವಿಡಿಯೋನ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ವಿಡಿಯೋನ ಶೇರ್ ಮಾಡ್ರಿ. ಆಗಿಲ್ಲ, ಒಂದು ನಿಮಿಷ. ನಮಸ್ಕಾರ ಎಲ್ಲರಿಗೂ. ನಾನು ಪ್ರೆಸೆಂಟ್ ಮಾಡಾಕತ್ತಿರೋದ ಸೇಮಿ ಮೈಸೂರು ನೋಡ್ರಿ, ಈ ಬ್ಲೂ ಅಲ್ಲಿ. ಈ ಸಲ ನಾನು ಎಷ್ಟಂದ್ರೆ ಇದ್ರೊಳಗೆ ಒಂದು ನಾಲ್ಕೈದು ಬಾರ್ಡರ್ ಡಿಸೈನ್ ಅಲ್ಲಿ ತರ್ಸಿನಿ. ಒಂದಂದ್ರೆ ಒಂದು ಪೀಸ್ ಉಳಿಲಿಲ್ಲ. ಮತ್ತೆ ರೀಸ್ಟಾಕ್ ಮಾಡಿಸ್ರಿ ಮಾಡಿಸ್ರಿ ಅನ್ನಕತ್ತಿದ್ರಿ. ಕೆಲವರು ಪೂರ್ತಿ ಸ್ಮಾಲ್ ಬಾರ್ಡರ್ ಬೇಕು ನಮ್ಗಂತ ಹೇಳಕತ್ತಿದ್ರಿ. ಅವ್ರಿಗೋಸ್ಕರ ಅಂತ ನಾನು ರೀಸ್ಟಾಕ್ ಮಾಡ್ಸೇನಿ. ಇದರಲ್ಲಿ ಈ ಬಾರ್ಡರ್ ಡಿಸೈನ್ ಅಲ್ಲಿ ಮೂರ್ ಕಲರ್ ಬರ್ತೈತಿ. ಒಂದ ಬ್ಲೂ, ಮತ್ತೊಂದು ರೆಡ್ ಅಲ್ಲಿ ಬರ್ತೈತಿ. ಇದು ವೈನ್ ಕಲರ್ ಅಲ್ಲಿ, ಇದು ಸ್ವಲ್ಪ ಕಾಫಿ ಬ್ರೌನ್ ತರ ಬರ್ತೈತಿ, ಮತ್ತೆ ವೈನ್ ಕಲರ್ ಅಂತಾನು ಹೇಳ್ತಾರ. ನಿಮ್ಗ ಬ್ಲೌಸ್ ಬೇಕಂತಂದ್ರ, ವಿತ್ ಬ್ಲೌಸ್ ಬೇಕಂದ್ರ ಎಕ್ಸ್ಟ್ರಾ ಚಾರ್ಜಸ್ ಆಕೈತಿ. ಸೀರೆ ರೇಟ್ ಬಂದ 1200, ಫ್ರೀ ಶಿಪ್ಪಿಂಗ್ ಇರ್ತೈತಿ ಆಲ್ ಓವರ್ ಇಂಡಿಯಾ. ನೀವು ನಮ್ಮ ದೇಶದಲ್ಲಿದ್ರು ಹೊರ ದೇಶದಲ್ಲಿದ್ರು ಸಹಿತ ನಾನು ಸೀರೆನ ಕಳಿಸ್ಕೊಡ್ತೇನೆ. ನಾನು 4 ವರ್ಷ ಆತ ಸೀರೆನ ಸೇಲ್ ಮಾಡಾಕತ್ತ. ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಗೊತ್ತಿರ್ತೈತಿ. ಹಂಗ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವರಿಗೆ ಚಾನಲ್ ಲಿಂಕ್ನ ಶೇರ್ ಮಾಡ್ರಿ. ಅವ್ರಿಗೆ ಸೀರೆ ಇಷ್ಟ ಆದ್ರೆ ಅವರು ತಗೋತಾರ. ಇದ್ರೊಳಗ ಬ್ಲೂ ಅಲ್ಲಿ ಎರಡು ಡಿಸೈನ್ ಅಲ್ಲಿ ತರ್ಸೀನಿ. ಇದು ಸ್ಮಾಲ್ ಒಂದ ಮ್ಯಾಂಗೋ ಡಿಸೈನ್ ಐತಿ, ಮತ್ತೊಂದ ಈ ತರದ ಡಿಸೈನ್ ಅಲ್ಲಿ ಬರ್ತೈತಿ, ಫ್ಲವರ್ ಡಿಸೈನ್ ಅಲ್ಲಿ ಬರ್ತೈತಿ.
ಒಳ್ಳೆ ಕಾಫಿ ಬ್ರೌನ್ ಅಲ್ಲಿ ಲೋಟಸ್ ಬಾರ್ಡರ್ ಅಲ್ಲಿ ಕೆಲವರು ಕೇಳ್ತಿದ್ರಿ, ಅವ್ರಿಗೋಸ್ಕರ ಅಂತ ಎರಡನೇ ಸಲ ನಾನು ರೀಸ್ಟಾಕ್ ಮಾಡ್ಸಾಕತ್ತಿರೋದ. ಒಂದ್ ವಿಡಿಯೋ ಹಾಕಿದ್ರೆ ಒಂದ್ ಅರ್ಧ ತಾಸಲ್ಲಿ ಅಂತಂದ್ರೆ ಇಷ್ಟು ಫುಲ್ ಖಾಲಿ ಆಗ್ಬಿಡ್ತಾವು. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಸ್ಕ್ರೀನ್ ಮ್ಯಾಗ ಕಾಣಿಸೋಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಈ ಸಲ ಕೆಲವ್ರು ನಮ್ಗೆ ಈ ತರದ ಸೀರೆನೂ ಬರೀ ಮೈಸೂರು ಸೆಮಿನೂ ತರಿಸ್ತೀರಿ, ಈ ತರದ ತರಿಸ್ರಿ ಅಂತ ಹೇಳಾಕತ್ತಿದ್ರು. ಹಂಗಾಗಿ ಕಲಂಕಾರಿ ಡಿಸೈನ್ ಅಂತ ಹೇಳ್ತಾರ, ಇಲ್ಲ ಫ್ಲವರ್ ಡಿಸೈನ್ ಅಂತ ಹೇಳ್ತಾರೆ. ಈ ತರದನ್ನು ತರ್ಸೇನಿ. ಇದರಲ್ಲಿ ನಿಮ್ಗೆ ಬಹಳಷ್ಟು ಅವೈಲೇಬಲ್ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. 4 ಟು 7 ಡೇಸ್ ಅಲ್ಲಿ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿನ ತಲುಪ್ತಾವ. ನೀವು ನಮ್ಮ ರಾಜ್ಯದಲ್ಲಿ ಇದ್ರು ಸೀರೆ ಕಳಿಸ್ಕೊಡ್ತೀನಿ, ಹೊರ ರಾಜ್ಯದಲ್ಲಿ ಇದ್ರು ಸೀರೆ ಕಳಿಸ್ಕೊಡ್ತೇವೆ. ಎಲ್ಲಿದ್ರು ಡೋರ್ ಡೆಲಿವರಿನ ಕೊಡ್ತೇವಿ. ಹಳ್ಳಿನ ಸಿಟಿನ ಅಂತ ನೀವು ಮೆನ್ಷನ್ ಮಾಡ್ಬೇಕಾಕೈತಿ. ಕೊರಿಯರ್ ಸರ್ವಿಸ್ ಇದ್ರೆ ಕೊರಿಯರ್ ಕಳಿಸ್ತೇವಿ, ಇಲ್ಲ ಅಂದ್ರೆ ಪೋಸ್ಟಿಗೆ ಕಳಿಸ್ತೇವಿ. ಪೋಸ್ಟಿಗೆ ಕಳ್ಸಿದ್ರೆ ಏನ್ ಟೆನ್ಷನ್ ಇರಂಗಿಲ್ಲ, ನಿಮ್ಮ ಮನೆ ಬಾಗಿಲನ್ನ ಬಂದು ತಲುಪ್ತಾವ. ನಂಬರ್ಕ ವಾಟ್ಸಪ್ ಮಾಡ್ರಿ. ನಂಬರ್ನ ಸೇವ್ ಮಾಡ್ಕೊಂಡ್ರೆ ಡೈಲಿ ಅಪ್ಡೇಟ್ ಸಿಗ್ತೈತೆ ನಿಮ್ಗೆ. ಇಳಕಲ್ ಸೀರೆ, ಮೈಸೂರು ಸೆಮಿ ಸೀರೆ, ಎಲ್ಲಾ ತರದ ಸೀರೆಗಳನ್ನು ಸೇಲ್ ಮಾಡ್ತೇನೆ ನಾನು. ಹಂಗ ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಅವರಿಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Thank you all.
ನಾನು ವಿಡಿಯೋ ಶುರು ಮಾಡ್ಬೇಕು ಅನ್ಬಿಡ್ತಾನೆ ದೊಡ್ಡ ಸರ್ಪ ಈ ಕೋಳಿ ಎದಕ್ಕೆ ಕೊಕ್ಕರ್ಸ್ತಾ ಇಷ್ಟು ದಿನ ನೋಡ್ರಿಕ್ಕಿಲ್ಲ ಅಂತ ಮತ್ತೆ ಈಗ ನೋಡಿದೆ ನೋಡ್ರಿ. ಹಾವು ನೋಡಿದರೆ ಯಾರಿಗಾದ್ರೂ ಹೆದರಿಕೆ ಆಗೇ ಆಕೈತಿ, ಇಲ್ಲ ಅಂತಲ್ಲ. ಯಾವ ಕಡೆ ಹೋತೋ ಏನೋ. ವಾ, ಹೆದರಿ ಬರಾಕತ್ತ. ಬಹುಶಃ ನಾಗರಾವ ಈ ಕ್ಯಾರೆ ಹಾವು ಇರ್ಬೋದೇನೋ, ಅದು ಸ್ಪೀಡಾಗಿ ಹೋತು. ಇಲ್ಲೇ ಪೈಪ್ಗಳು ಐತಲ್ಲ, ಅಲ್ಲೇ ಎಲ್ಲಾರು ಹೋಗಿರ್ಬೋದು. ಕಣ್ಣಿಗೆ ಕಂಡ್ರೆ ಮಾತ್ರ ಹೆದರಿಕೆ ಅಂತ ಅನಿಸ್ತೈತಿ, ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಏನೂ ಹೆದರಿಕೆ ಆಗಂಗಿಲ್ಲ. ಇಲ್ಲೇ ತಿಪ್ಪಿಯೊಳಗೆ ಏನು ಮಾಡಕತ್ತೈತಿ ಏನೋ ಅದು. ಈ ಕೋಳಿಗಳೊಂದು ಇರ್ತಾವಲ್ಲ, ತತ್ತಿ ಪತ್ತಿ ಅಂಥೇಳಿ, ಅಲ್ಲಿ ತತ್ತಿವು ಏನಾದರೂ ಒಗ್ದಿದ್ರೆ ಬಹುಶಃ ಅದಕ್ಕೆ ಬಂದಿತ್ತೋ ಎಲ್ಲಿ ಬಂದಿತ್ತೋ ಯಾವ ಕಡೆಯಿಂದ ಬಂದಿತ್ತೋ ಗೊತ್ತಿಲ್ಲ. ನಮ್ಮ ಮಾವಿನ ಗಿಡ ಹೂ ಬಿಟ್ಟೈತೆ ನೋಡ್ರಿ ಈ ಟೈಮಲ್ಲಿ. ಓಯ್.
ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಪ್ರೆಸೆಂಟ್ ಮಾಡ್ತಿರೋದು ಸೆಮಿ ಮೈಸೂರು. ಇದರಲ್ಲಿ ಎರಡು ಡಿಸೈನ್ ಬರ್ತಾವೆ. ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಹಂಗೆ ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಕಲರ್ ಬೇಕಂತಂದ್ರೆ ಡೈಯಿಂಗ್ ಮಾಡಿಸ್ಕೊಡ್ತೇವೆ. 1 ವೀಕ್ ಅಥವಾ 15 ಡೇಸ್ ಟೈಮ್ ಬೇಕು. ಇದರಲ್ಲಿ ಎಷ್ಟು ಕಲರ್ಸ್ ಬರ್ತಾವ ಅಂತೇಳಿ ತೋರ್ಸಾಕತ್ತೀನಿ. ಯಾವ್ದು ಇಷ್ಟ ಆಕೈತಿ ಸ್ಕ್ರೀನ್ ಶಾಟ್ ತೆಗೆದ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. 4 ಟು 7 ಡೇಸಲ್ಲಿ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿನ ತಲುಪ್ತಾ, ಡೋರ್ ಡೆಲಿವರಿನ ಕೊಡ್ತೇವೆ. ಯಾವುದೂ ಟೆನ್ಷನ್ ಇರಂಗಿಲ್ಲ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಮಸ್ತ್ ಅದಾವ. ನೀವು ವೇರ್ ಮಾಡಿದಾಗಂತೂ ಎಲ್ಲ ಸಖತ್ತಾಗಿ ಕಾಣಿಸ್ತಾವ. ಇದ್ರೊಳಗೆ ಸೆರಗ್ ಮತ್ತು ಪಲ್ಲು ಹೆಂಗೆ ಬರ್ತೈತೆ ಅಂತೇಳಿ ತೋರಿಸ್ತೇನೆ ನಾನು. ಮತ್ತೆ ರೀಸ್ಟಾಕ್ ಮಾಡ್ಸೈತಿ. ಇದು ಸೆರಗ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರ್ತೈತಿ. ಇದು ಈ ಪಾರ್ಟ್ ಏನು ಕಾಣಿಸ್ತಲ್ಲ, ಇದು ಬ್ಲೌಸ್, ಇದು ಸೆರಗ ಈ ಥರ ಬರ್ತೈತಿ.
ಇದಂದ್ರೆ ಫುಲ್ ಡಿಮ್ಯಾಂಡಿಂಗ್, ಈ ಡಿಮ್ಯಾಂಡಿಂಗ್ ಅಲ್ಲಿ ಐತಿ. ಪಿಸ್ತಾ ಮತ್ತು ಮೆರೂನ್ ಬಾರ್ಡರ್ ಅಲ್ಲಿ ಇದೇನೈತೆ, ಕೆಲವೊಂದು ಸಲ ಚೇಂಜ್ ಬರ್ತಾವ, ಇನ್ನು ಕೆಲವೊಂದು ಸಲ ಸೇಮ್ ಸಿಗ್ತಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಫಾಸ್ಟಾಗಿ ಬುಕಿಂಗ್ ಮಾಡ್ಕೋರಿ. Thank you all.